కాఫీ బాళెహొన్నూరిన కేంద్రీయ కాఫీ సంశోధనా సంస్థ శతక సంభ్రమ ప్రయోజక భారతీయ కాఫి మండలి కంప ఆత్మీయ నమస్కార ಇವತ್ತಿನ ಸಂಚಿಕೆಗೆ ಸ್ವಾಗತ ಇವತ್ತಿನ ಸಂಚಿಕೆಯಲ್ಲಿ ಮಳೆಗಾಲದಲ್ಲಿ ಕಂಡುಬರುವಂತಹ ಕಾಫಿಯ ಕೊಳೆ ರೋಗದ ನಿರ್ವಹಣೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯ ರೋಗಶಾಸ್ತ್ರ ವಿಭಾಗದ ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಸಂತೋಷ್ ರೆಡ್ಡಿ ಮಾಚೇನಹಳ್ಳಿಯವರು ಡಾಕ್ಟರ್ ನಮಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಸರ್ ಈ ಕಾಫಿಯನ್ನ ಅನೇಕ ರೋಗಗಳು ಬಾಧಿಸುತ್ತೆ ಅದರಲ್ಲಿ ಈ ಕೊಳೆ ರೋಗವು ಕೂಡ ಒಂದು ಮಳೆಗಾಲದಲ್ಲಿ ಅತಿಯಾಗಿ ಬಾಧಿಸತಕ್ಕಂತಹ ಈ ಒಂದು ಕೊಳೆ ರೋಗದ ನಿರ್ವಹಣೆಯ ಬಗ್ಗೆ ಅದರ ಲಕ್ಷಣಗಳ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡಿ ನಮ್ಮ ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ನಮಗೇನು ಸೌತ್ ವೆಸ್ಟ್ ಮಾನ್ಸೂನ್ ರೇನ್ಸ್ ಅಂತ ಬರುತ್ತೆ ಜೂನ್ ನಿಂದ ಸೆಪ್ಟೆಂಬರ್ ತನಕ ಈ ತಿಂಗಳುಗಳಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಕಾಫಿಯಲ್ಲಿ ಕಪ್ಪು ಕೊಳೆ ರೋಗ ಅನ್ನೋದು ನಮ್ಮ ಅರೇಬಿಕಾ ಮತ್ತು ರಬುಸ್ಟ ಎರಡೂ ಪ್ರಜಾತಿಗಳಲ್ಲೂ ಕೂಡ ಈ ರೋಗ ಕಾಣಿಸ್ಕೊಳ್ಳುತ್ತೆ ಈ ಕಾಫಿ ಕಪ್ಪು ಕೊಳೆ ರೋಗ ಅಂತ ನೋಡಿದಾಗ ನಮಗೆ ಯೂಶುವಲಿ ಕಾಣಿಸೋದು ಎಲ್ಲಿ ಅಂದ್ರೆ ಕಾಫಿಯ ಮಧ್ಯಭಾಗದಲ್ಲಿ ಎಲೆಗಳಲ್ಲಿ ಕೊಂಬೆಗಳಲ್ಲಿ ಮತ್ತೆ ಬೆಳೆಯುತ್ತಿರುವಂತಹ ಕಾಯಿಗಳಲ್ಲಿ ಇದನ್ನ ನಾವು ನೋಡ್ತೇವೆ ಮೊದಲಿಗೆ ಏನಂತಂದ್ರೆ ಎಲೆಗಳ ತಳಭಾಗದಲ್ಲಿ ತೆಳುವಾದಂತಹ ಬಿಳಿ ಪದರದಂತೆ ಇರುವಂತಹ ಶಿಲೀಂಧ್ರದ ಬೆಳವಣಿಗೆ ನೋಡ್ತೀವಿ ಹಾಗೂ ಅದೇ ತರಹದ ಶಿಲೀಂಧ್ರದ ಬೆಳವಣಿಗೆಯನ್ನ ಎಳೆಯ ರೆಕ್ಕೆಗಳ ಮೇಲೆ ಕಾಂಡಗಳ ಮೇಲೂ ಕೂಡ ನೋಡ್ತೇವೆ ಅಲ್ಲದೇನೆ ಅದೇ ತರಹದ ಬೆಳವಣಿಗೆಯನ್ನ ಕಾಯಿಗಳ ಮೇಲೆ ಕೂಡ ನಾವು ನೋಡ್ತೇವೆ ಇದು ಬರೋದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ನಿರಂತರವಾಗಿರುವಂತಹ ಮಳೆಯಿಂದಾಗಿರುವಂತಹ ತೇವಾಂಶ ವಾತಾವರಣದಲ್ಲಿ ಒಂದು ಆರ್ದ್ರತೆ ಹಾಗೂ ಕಣಿವೆ ಪ್ರದೇಶಗಳಲ್ಲಿ ಕಡಿಮೆ ಸೂರ್ಯನ ಬೆಳಕಿರೋದರಿಂದ ಮತ್ತು ಇಬ್ಬನಿಯ ವಾತಾವರಣ ಹಾಗೂ ತೋಟದಲ್ಲಿ ಇರುವಂತಹ ಹೆಚ್ಚಿನ ಪ್ರಮಾಣದ ನೆರಳು ದಟ್ಟವಾಗಿ ಬೆಳೆದಿರುವಂತಹ ಕಾಫಿ ಗಿಡಗಳು ಈ ಎಲ್ಲದರಿಂದಾಗಿ ಈ ಒಂದು ರೋಗ ಹೆಚ್ಚಾಗಲಿಕ್ಕೆ ಕಾರಣ ಆಗ್ತದೆ ಈ ರೋಗ ಪ್ರಾಥಮಿಕವಾಗಿ ಎಲೆಯಿಂದ ಎಲೆಗೆ ಗಿಡದಿಂದ ಗಿಡಕ್ಕೆ ಶಿಲೀಂಧ್ರದ ಕವಕಜಾಲ ಅಂತ ಕರಿತೀವಿ ಅದರಿಂದ ಹರಡುತ್ತೆ ಅಲ್ಲದೇನೆ ಗಾಳಿಯಿಂದ ಕೂಡ ಹರಡುತ್ತೆ ಈ ತರದ ರೋಗ ಬಂತಂತಂದ್ರೆ ರೋಗ ಪೀಡಿತ ಕಾಂಡಗಳು ಎಲೆಗಳು ಕಪ್ಪಾಗಿ ಎಲ್ಲ ಕೊಳತ್ ಬಿಟ್ಟು ಕೆಳ ಇದರಿಂದ ನಮಗೆ ತುಂಬಾ ಇಳುವರಿ ಕಡಿಮೆ ಆಗುತ್ತೆ ಇದನ್ನ ಹೇಗೆ ನಾವು ನಿರ್ವಹಣೆ ಮಾಡಬೇಕು ಅಂತ ನೋಡಿದಾಗ ಮಳೆಗಾಲ ಪ್ರಾರಂಭವಾಗುವಂತ ಮುಂಚಿತವಾಗಿ ನೆರಳನ್ನ ಕಡಿಮೆ ಮಾಡೋಕೋಸ್ಕರ ಮರಗಸಿಯನ್ನ ಮಾಡಬೇಕು ಮತ್ತು ನಾವು ಒಂದೇ ಜಾತಿ ನೆರಳಿನ ಮರಣಗಳನ್ನ ಬೆಳಿಬಾರದು ಆಮೇಲೆ ಮಳೆಗಾಲದ ಮುಂಚೆನೆ ಗಿಡಗಳ ನೆತ್ತಿಯನ್ನು ಬಿಡಿಸೋದು ಕಸಿ ಮಾಡೋದು ಹೀಗೆ ನಾವು ಮಾಡಬೇಕು ಮತ್ತು ಈ ಮಾನ್ಸೂನ್ ಮಳೆ ಆರಂಭವಾಗ ಮುಂಚಿತವಾಗಿನೇ ಕಾಫಿ ಗಿಡದ ಮೇಲೆ ಬಿದ್ದಂತಹ ಒಣ ಕಡ್ಡಿಗಳಾಗಿರ್ಬಹುದು ಕೊಂಬೆಗಳು ಚಿಗರೆಗಳು ಇವುಗಳನ್ನೆಲ್ಲ ತೆಗೆದು ಗಾಳಿ ಆಡುವಂತೆ ನಾವು ನೋಡ್ಕೋಬೇಕು ನಂತರ ಶೇಕಡಾ ಒಂದರ ಕ್ಷಾರೀಯ ಬೋರ್ಡೋ ದ್ರಾವಣ ಕ್ಷಾರೀಯ ಅಂತಂದ್ರೆ ಅದರ ರಸಸಾರ ಒಂಬತ್ತರಿಂದ ಹತ್ತಿರುವಂತಹ ಬೋರ್ಡೋ ದ್ರಾವಣವನ್ನ ಎಲೆಗಳ ಎರಡೂ ಮೇಲ್ಮೈಯಲ್ಲಿ ಮಳೆಗಾಲದ ಮುಂಚಿತವಾಗಿಯೇ ನಾವು ಸಿಂಪರನೆ ಮಾಡುವಂತದ್ದು ಮಾಡಿದಾಗ್ಯೂ ಸಹಿತ ಅಕಸ್ಮಾತ್ ಆಗಿ ನಮಗೆ ಮಧ್ಯದಲ್ಲಿ ಕೂಡ ರೋಗ ಕಂಡು ಬಂತಂದ್ರೆ ಆತರ ರೋಗ ಕಂಡು ಬಂದಂತಹ ಭಾಗಗಳನ್ನ ಆಯ್ದುಕೊಂಡು ತೆಗೆದು ಅದನ್ನೆಲ್ಲ ತೋಟದಿಂದ ಹೊರಗಡೆ ನೆಲದಲ್ಲಿ ಹೂತ ಹಾಕೋದಾಗಿರ್ಬೋದು ಸುಟ್ಟು ಹಾಕೋದಂತ ಮಾಡಿ ನಂತರ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಶಿಲೀಂಧ್ರನಾಶಕ ಟೆಬಿಕೊಣಸಲ್ ಅಂತ ಬರುತ್ತೆ ಇದೊಂದು ಅಂತರ್ವ್ಯಾಪಿ ಶಿಲೀಂಧ್ರನಾಶಕ ಇದನ್ನ ಇನ್ನೂರು ಮಿಲಿ ಇನ್ನೂರು ಲೀಟರ್ ನೀರಿಗೆ ಸೇರಿಸಿ ಅದ್ರ ಜೊತೆಗೆ ಐವತ್ತು ಎಂ ಎಲ್ ಪ್ಲಾನೋಫಿಕ್ಸ್ ಎನ್ನುವಂತ ಸೇರಿಸಿ ಮತ್ತೆ ನೂರು ಎಂ ಎಲ್ ಅಂಟು ಅಥವಾ ರಾಳವನ್ನ ಸೇರಿಸ್ಬಿಟ್ಟು ಸಿಂಪರ ಮಾಡಬೇಕು ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ಐದು ಒಂಬತ್ತು ಒಂದು ಮೂರು ಎಂಟು ಒಂಬತ್ತು ಐದು ಮೂರು ನಾಲ್ಕು ಡಾಕ್ಟರ್ ಸಂತೋಷ್ ರೆಡ್ಡಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಳೆಗಾಲದಲ್ಲಿ ಕಂಡು ಬರತಕ್ಕಂತಹ ಕಾಫಿಯ ಕೊಳೆ ರೋಗದ ನಿರ್ವಹಣೆಯ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ರಿ ತಮಗೆ ಧನ್ಯವಾದಗಳು ನಮಸ್ಕಾರ ಧನ್ಯವಾದಗಳು ಇದುವರೆಗೆ ಪ್ರಸಾರವಾಯಿತು ప్రాయోజకులు భారతీయ కాఫీ మండలి బెంగళూరు కార్యక్రమ నిర్మాణ అరకలు గూడూవి మధుసూదన్